ಮಾಜಿ ಸಚಿವ ಲಿಂಗೈಕ್ಯ ಎಸ್ಆರ್ ಕಾಶಪ್ಪನವರ 22ನೇ ಪುಣ್ಯಸ್ಮರಣೆ ನಿಮಿತ್ತ ವಿಜಯ ಮಹಾಂತೇಶ ಅನುಭವ ಮಂಟಪದಲ್ಲಿ ಎಸ್ಆರ್ ಕಾಶಪ್ಪನವರ 22ನೇ ಪುಣ್ಯ ಸಮಾರಂಭ ವಿಶೇಷವಾಗಿ ನಡೆಯಿತು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ಪ್ರತಿಭಾ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾರಂಭವನ್ನ ಇಳಕಲ್ನ ಗುರುಮಂತ ಸ್ವಾಮೀಜಿ, ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಡಾಕ್ಟರ್ ಬಸವಲಿಂಗ ಸ್ವಾಮೀಜಿ ಹಾಗೂ ವೇದಿಕೆ ಮೇಲಿರುವ ಕಾಶಪ್ಪನವರ ಕುಟುಂಬದ ಮುಖಂಡರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ನಗರಸಭೆ ಸದಸ್ಯರು, ವಿವಿಧ ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು, ಮತಕ್ಷೇತ್ರದ ವಿವಿಧ ಶಾಲೆಯ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. Shivaiah Kembavimath, NKS TV4 news bureau, Ilkal.
2003 June 26 ಮಧ್ಯರಾತ್ರಿ ಸುಮಾರು 7:30 3 ಗಂಟೆಗೆ ಇವತ್ತೇನು ಅಕಾಲಿಕ ಮರಣದಿಂದ ನಮ್ಮ ತಂದೆಯವರು ಇವತ್ತು ನಿಧನ. ಕಳೆದ 22 ವರ್ಷದಿಂದ ಅವರ ಆಸೆ ಕನಸು ಏನಿತ್ತು, ಬಹುತೇಕ ಈ ಕ್ಷೇತ್ರದ 3 ಬಾರಿ ಶಾಸಕರಾಗಿ, ಸಚಿವರಾಗಿ ಈ ಕ್ಷೇತ್ರದ ಎರಡೇ ಎರಡು ಕನಸನ್ನು ಅವರು ನೋಡಲಾಗಿ ಹೊತ್ತಿತ್ತು. ಒಂದು, ಕುರುಬರು ಮತಕ್ಷೇತ್ರವನ್ನು ಸಂಪೂರ್ಣವಾಗಿ ಹಸಿರು ಕ್ರಾಂತಿಯನ್ನು ಮಾಡಬೇಕು. ಇನ್ನೊಂದು, ಕುರುಬರು ಮತಕ್ಷೇತ್ರವನ್ನ ಇವತ್ತು ಶಿಕ್ಷಣದಿಂದ ಯಾವ ಗ್ರಾಮಸ್ಥರು, ಯಾವ ಗ್ರಾಮ ಹಳ್ಳಿ ಕೂಡ ವಂಚಿತರಾಗಬಾರ್ದು, ಶಿಕ್ಷಣವೇ ಮೊದಲ ಆದ್ಯತೆಯನ್ನು ಕೊಟ್ಟು ಬಹುತೇಕ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚಿನ ಆದ್ಯತೆಯನ್ನು, ಅದು ನಮ್ಮ ತಂದೆಯವರ ಒಂದು ಉದ್ದೇಶ ಏನಿತ್ತು ಅಂದ್ರೆ ಗುಣಮಟ್ಟದ ಶಿಕ್ಷಣಕ್ಕೆ ಅತ್ಯಂತ ಆದ್ಯತೆಯನ್ನು ಕೊಟ್ಟಂತವರು ಅದು ನಮ್ಮ ತಂದೆಯವರು ಕಾಶಪ್ಪನವರು ಅನ್ನೋ ಮಾತನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಒಂದು ಹೊಸ ಕ್ರಾಂತಿ ಆಗಬೇಕು ಮತ್ತು ಶಿಕ್ಷಣ ಇವತ್ತು ಅತ್ಯಂತ ಗುಣಮಟ್ಟದ ಶಿಕ್ಷಣ ಇವತ್ತು ನಮ್ಮ ಗ್ರಾಮೀಣ ಜನತೆಗೆ ಸಿಗಬೇಕು ಅನ್ನುವ ಒಂದು ಉದ್ದೇಶ ಇವತ್ತು ಹೋಗಿರುವಂತ ನಮ್ಮ ತಂದೆಯವರಿಗೆ ಎಸ್ ಆರ್ ಕಾಶಪ್ಪನವರು. ಬಹುತೇಕ ಅವರು 3 ಅವಧಿ ಶಾಸಕರಿದ್ದಾರೆ. ಬಹುತೇಕ ನಾನು ಕೂಡ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದೆ. ಬಹುತೇಕ ಇಲ್ಲಿ ಅವರ ಒಡನಾಡಿಗಳು ಬಹಳ ಜನ ಅದಾರೆ.
ಅವರ ಕೊಟ್ಟಿರುವಂತಹ ಕನಸು ಬಗ್ಗೆ ಕೂಡ ಬಹಳಷ್ಟು ಜನಕ್ಕೆ ಗೊತ್ತಿರುವಂಥದ್ದು. ಅವರಿಗೆಲ್ಲ ಗೊತ್ತಿದೆ. ಪ್ರಥಮವಾಗಿ ನಮ್ಮ ರೈತರಿಗೆ ನೀರಾವರಿ ಆಗಬೇಕು. ಪ್ರತಿ ಗ್ರಾಮಕ್ಕೂ ಕೂಡ ಇವತ್ತು ಏನು ರಾಮತಾಳ ಮೊರೋಳ ಏತ ನೀರಾವರಿ ಮುಖಾಂತರ ಇಡೀ ಸಂಪೂರ್ಣ ಹುಣಸೂರು ಮತಕ್ಷೇತ್ರ ನೀರಾವರಿ ಆಗಬೇಕು. ಪ್ರತಿ ಗ್ರಾಮವೂ ಕೂಡ ಯಾವುದೇ ಗ್ರಾಮ ಇವತ್ತು ಶಾಲೆ ಇಲ್ಲ ಅನಿಸ್ಕೋಬಾರ್ದು ಅನ್ನೋದಕ್ಕೆ ಇವತ್ತು ಇಡೀ ಎಲ್ಲ ಗ್ರಾಮಗಳಿಗೆ ಪ್ರಾಥಮಿಕ ಇವತ್ತು ಶಾಲೆಗಳನ್ನ ತೆರೆಯುವ ಮುಖಾಂತರ ಮತ್ತು ಹೋಬಳಿ ಮಟ್ಟದಲ್ಲಿ ಪ್ರೌಢಶಾಲೆಗಳನ್ನ ತೆರೆಯುವ ಮುಖಾಂತರ ಇವತ್ತು ಹುಣಸೂರು ಮತಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಶಾಲೆಗಳನ್ನ ಹೊಂದಿರುವಂತಹ ಕ್ಷೇತ್ರ ಅದು ನಮ್ಮ ಹುಣಸೂರು ಮತಕ್ಷೇತ್ರ ಅನ್ನೋ ಮಾತನ್ನು ಕೂಡ ನಾನು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ.
ನೆನೆಸೋದಿಲ್ಲ, ಸತ್ತಾಗೂ ನೆನೆಸೋದಿಲ್ಲ. ಇನ್ನು ಕೆಲವು ರಾಜಕಾರಣಿಗಳು ಇದ್ದಾಗ ಅವ್ರ ವ್ಯಕ್ತಿತ್ವ ಗೊತ್ತಾಗಿಲ್ಲ, ಅದು ಲಿಂಗೈಕ್ಯರಾದ್ಮೇಲೆ ಅವ್ರ ವ್ಯಕ್ತಿತ್ವ ಗೊತ್ತಾಗಿದೆ, ಇನ್ನೊಂದು ಸ್ವಲ್ಪ ಇರಬೇಕಾಗಿತ್ತು ಅಂತ. ಇನ್ನು ನಾಲ್ಕನೇ ವರ್ಗದ ರಾಜಕಾರಣಿ ಏನಪ್ಪ ಅಂದ್ರೆ ಇದ್ದಾಗಲೂ ಜನರಿಂದ ಹೌದು ಹೌದು ಅನ್ಸ್ಕೊತಾರೆ, ನಮ್ಮ ಕಣ್ಣೆದುರಿಗೆ ಇದ್ದಾಗಲೂ ಸಹ ಅವ್ರು ದೊಡ್ಡವರಾಗಿರ್ತಾರೆ. ಆ ನಿಟ್ಟಿನಲ್ಲಿ ಇದ್ದಾಗ ಹೌದು ಅನಿಸ್ಕೊಂಡು ಇಲ್ಲದಾಗ ಹೌದು ಅನಿಸ್ಕೊಳ್ಳುವಂತ ನಮ್ಮ ಉತ್ತರ ಕರ್ನಾಟಕದ ಅಪರೂಪದ ಜನಪ್ರತಿನಿಧಿಗಳಲ್ಲಿ ಅಗ್ರಗಣ್ಯರು ಯಾರಪ್ಪ ಅಂದ್ರೆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರನ್ನ ನಾವು ಯಾರು ಸಹ ಮರೆಯಬಾರದು.
ನಾಯಕತ್ವ ಗುಣ ಅನ್ನೋದು ಎಲ್ಲ ಸದ್ಗುಣಗಳ ಸಂಗಮವೇ ನಾಯಕತ್ವ ಗುಣ. ಒಬ್ಬ ನಾಯಕನಲ್ಲಿ ಕರುಣೆ ಇರಬೇಕು, ಒಬ್ಬ ನಾಯಕನಲ್ಲಿ ಪ್ರೀತಿ ಇರಬೇಕು, ಒಬ್ಬ ನಾಯಕನಲ್ಲಿ ಸಹನೆ ಇರಬೇಕು, ನಾಯಕನಲ್ಲಿ ಪರೋಪಕಾರ ಗುಣ ಇರಬೇಕು, ನಾಯಕನಲ್ಲಿ ತನ್ನ ಜನ ನೊಂದ್ರೆ ಆ ವೇದನೆಯನ್ನ ನಿವಾರಣೆ ಮಾಡುವಂತ ಮನಸ್ಸಿರಬೇಕು. ಈಗ ಎಲ್ಲ ಮಾನವೀಯ ಗುಣಗಳನ್ನ ಒಳಗೊಂಡಂತದ್ದು ಒಂದು ತತ್ವ ಅಂತಂದ್ರೆ ಅದು ನಾಯಕತ್ವ, ನಾಯಕತ್ವ ಗುಣ ಅದು. ಹೀಗೆ ಎಲ್ಲಾ ಮೌಲ್ಯಗಳನ್ನ ಇಟ್ಟುಕೊಂಡಂತ ವ್ಯಕ್ತಿ ಮಾತ್ರ ಈ ಸಮಾಜದಲ್ಲಿ ಅವನು ಶಾಶ್ವತವಾಗಿ ನಾಯಕನಾಗ್ತಾನೆ. ಚುನಾವಣೆಯಲ್ಲಿ ಗೆದ್ದವರೆಲ್ಲ ನಾಯಕರಾಗಂಗಿಲ್ಲ, ನಾಯಕತ್ವ ಗುಣವನ್ನು ಹೊಂದಿದವರು ನಾಯಕರಾಗ್ತಾರೆ. ಅದಕ್ಕಾಗಿ ಇವತ್ತು ಚುನಾವಣೆಯಲ್ಲಿ ಗೆಲ್ಲುವುದು ಸೋಲುವುದು ಅದು ಯಾವುದೋ ಒಂದು ಗಾಳಿ ಮೇಲೆ ಹೋಗಿರ್ತೈತಿ. ಆದ್ರೆ ನಾಯಕತ್ವ ಅನ್ನೋದೇನೈತೆ ಅದಕ್ಕೆ ಸೋಲೆಂದೂ ಇಲ್ಲ. ಮತ್ತು ಒಂದು ಸ್ವಲ್ಪ ದಿವಸ ತೊಂದರೆ ಆದ್ರೂ ಕೂಡ ಮುಂದೆ ಭವಿಷ್ಯದಲ್ಲಿ ಆ ವ್ಯಕ್ತಿಗೆ ಎಂದೂ ಸೋಲು ಕಾಣಂಗಿಲ್ಲ. ಅದಕ್ಕಾಗಿ ಮನುಷ್ಯನಿಗೂ ಎಲ್ಲ ಮೌಲ್ಯಗಳನ್ನ ಕ್ರೋಢೀಕರಿಸಿಕೊಂಡಂತ ಒಂದು ನಾಯಕತ್ವ ಗುಣ ಏನೈತಲ್ಲ, ಅದು ಮನುಷ್ಯನನ್ನ ಶಾಶ್ವತವಾಗಿ ಭೂಮಿ ಮೇಲೆ ಇರುವಂಗೆ ಮಾಡ್ತತಿ. ನಾಯಕತ್ವ ಗುಣ ಆ ಮನುಷ್ಯನನ್ನ ಈ ಭೂಮಿ ಮೇಲೆ ಶಾಶ್ವತವಾಗಿ ಇರುವಂಗೆ ಮಾಡ್ತತಿ. ಅದಕ್ಕಾಗಿ ಇವತ್ತು ಡಾಕ್ಟರ್ BR Ambedkar ಅವರಿದ್ದಾರೆ. ಅವರು ಬಹಳ ದೊಡ್ಡ ನಾಯಕರವರು.